ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಮನೆ ಮಗಳು ಲಿಖಿತಾ, likitha kannada vlogsಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಸ್ಪೆಷಲ್ ಮಾಡ್ತಾಯಿದ್ದೀವಿ ಅಂತಂದರೆ ಸಮ್ಮರ್ ಸ್ಪೆಷಲು mango ಶೇಕ್ ಅಂತಲೂ ಹೇಳ್ಬೋದು, ಅಥವಾ mango smoothie ಅಂತಲೂ ಹೇಳ್ಬೋದು. ಈಗ ಕಟ್ ಮಾಡಿ ಮೇಲೆ ಸಿಪ್ಪೆಲ್ಲ ತೆಗೆದು ಬರೀ ತಿರುಳನ್ನ ಮಾತ್ರ ತೊಗೊಂಡಿದ್ದೀವಿ. ಈಗ ಇದು ಒಂದು ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಹಾಲು, ಒಂದು ಎರಡು ಸ್ಪೂನ್ ಶುಗರ್ನ ಸೇರಿಸ್ಕೊಳ್ಳೋಣ. ಇದಕ್ಕೆ ಎರಡು ಸ್ಕೂಪು ಐಸ್ ವೆನಿಲಾ ಐಸ್ ಕ್ರೀಮ್ನ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಸಣ್ಣಕ್ಕೆ ಚೆನ್ನಾಗಿ ರುಬ್ಕೊಂಬರೋಣ. ಇದು ಚೆನ್ನಾಗಿ ಇದು ಪೇಸ್ಟ್ ಆಗಿದೆ. ಇವಾಗ ಒಂದು ಲೋಟ ತಗೊಳ್ಳೋಣ. ಈಗ ಇದಕ್ಕೆ ಒಂದು ಸ್ಕೂಪು mango ಐಸ್ ಕ್ರೀಮ್ನ ಸೇರಿಸ್ಕೊಳ್ಳೋಣ. ಇನ್ನೊಂದು ಸ್ಕೂಪು ವೆನಿಲಾ ಐಸ್ ಕ್ರೀಮ್ನ ಸೇರಿಸ್ಕೊಳ್ಳೋಣ. ಈಗ ರುಬ್ಬಿಟ್ಕೊಂಡಿರುವಂಥ mango ಪ್ಯೂರಿನ ಹಾಕ್ಕೊಳ್ಳೋಣ. ಇವಾಗ ಮೇಲೆ ಒಂದು ಸ್ಕೂಪು mango ಐಸ್ ಕ್ರೀಮ್ನ ಸೇರಿಸ್ಕೊಳ್ಳೋಣ. ಇನ್ನೊಂದು ಸ್ಕೂಪು ವೆನಿಲಾ ಐಸ್ ಕ್ರೀಮ್ನ ಸೇರಿಸ್ಕೊಳ್ಳೋಣ. ಈಗ mango ಶೇಕ್ ರೆಡಿ. ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.